ಆಟಿ ಅಮಾವಾಸ್ಯೆ ಅಂದರೆ ನೆನಪಾಗದೆ ಹಾಲೆ ಮರದ ಕಷಾಯ, ಹಾಗೆಯೇ ಮೆಂತೆ ಗಂಜಿ. ಮೆಂತೆ ಕಹಿ ಅನ್ನೋರು ಮಾತ್ರ ಈ ರೆಸಿಪಿನ ಟ್ರೈ ಮಾಡಲೇಬೇಕು. ಹಾಗೆಯೇ ಈ ಆಟಿ ಅಮಾವಾಸ್ಯೆ ಕರಾವಳಿ ಹಾಗೂ ತುಳುನಾಡೋರಿಗೆ ತುಂಬಾ ವಿಶೇಷ. ಆಟಿ ಅಮಾವಾಸ್ಯೆ ಅಂದರೆ ದೇಹಕ್ಕೆ ತಂಪು, ಮನಸ್ಸಿಗೆ ಶಾಂತಿ ಅಂತ ಹೇಳ್ತಾರೆ. ನಾನಿಲ್ಲಿ ಒಂದು ಎರಡು ಸ್ಪೂನಷ್ಟು ಮೆಂತೆನ ನೆನೆಸ್ಬಿಟ್ಟು ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ ಒಂದು ಕಪ್ಪಷ್ಟು ಅಕ್ಕಿನ ಆ್ಯಡ್ ಮಾಡ್ತಾಯಿದ್ದೀನಿ. ಎರಡು ಕಪ್ಪಷ್ಟು ನೀರು ಹಾಕಿ ಕುಕ್ಕರ್ನಲ್ಲಿ ನಾಲ್ಕರಿಂದ ಐದು ವಿಸಿಲು ಇದನ್ನು ಕೂಗಿಸ್ಕೊಳ್ಬೇಕು. ಮೆಂತೆ ಕಹಿ ಅನ್ನೋ ರೀಸನ್ಗೆ ಯೂಶ್ವಲಿ ಯಾರಿಗೂ ಇಷ್ಟ ಆಗಲ್ಲ, ಆದರೆ ಇದ್ರ ಹೆಲ್ತ್ ಬೆನಿಫಿಟ್ ಮಾತ್ರ ತುಂಬಾ ಇದೆ. ನಿಜ ಹೇಳಬೇಕಂದ್ರೆ ಇದು ಬಾಹಿ ಕಹಿ ಅನಿಸಿದ್ರು ಕೂಡ ದೇಹಕ್ಕೆ ತುಂಬಾ ತಂಪು. ಹಾಗೆಯೇ ಈ ಮೆಂತೆ ಗಂಜಿ ಮಾಡೋ ರೀಸನ್ ಏನಂದರೆ ದೇಹದ ಉಷ್ಣತೆಯನ್ನು ಬ್ಯಾಲೆನ್ಸ್ ಮಾಡೋ ಸಲುವಾಗಿ. ಹಿಂದಿನ ಕಾಲದ ರೆಸಿಪಿಯಲ್ಲಿ ಎಷ್ಟೊಂದು ಹೆಲ್ತ್ ಬೆನಿಫಿಟ್ ಇರುತ್ತೆ ಅಲ್ವಾ? ಬೇಯಿಸ್ಕೊಂಡಿದಂಥ ಮಿಶ್ರಣಕ್ಕೆ ಒಂದು ಕಪ್ಪಷ್ಟು ತೆಂಗಿನಕಾಯಿ ತುರಿ ಹಾಗೆ ಅರ್ಧ ಕಪ್ಪಷ್ಟು ಬೆಲ್ಲನ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ತೆಂಗಿನ ತುರಿ ಬದಲಿಗೆ ತೆಂಗಿನ ಹಾಲನ್ನಾದರೂ ಉಪಯೋಗಿಸ್ಬೋದು. ತೆಂಗಿನ ತುರಿ ಆ್ಯಡ್ ಮಾಡಿದರೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿ. ಹಾಗೆ ಒಂದು ಕುದಿ ಬರ್ಸ್ಬೇಕು. ಒಂದು ಕುದಿ ಬಂದಮೇಲೆ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಿದರೆ ನಮ್ಮ ಮೆಂತೆ ಗಂಜಿ ರೆಡಿ ಆಯಿತು. ರೆಸಿಪಿ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಈ ಆಟಿ ಅಮಾವಾಸ್ಯೆಗೆ ಒಂದು ಸಲ ಮಾಡಿ ನೋಡಿ, ಆರೋಗ್ಯವೂ ಬಂತು, ಆನಂದವೂ ಬಂತು.